ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ. ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ಗೌರವಾನ್ವಿತ ಶಿಕ್ಷಕ ಬಾಂಧವರೇ, ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಒಂದು FA 2 ಅಂದರೆ ಫಾರ್ಮೇಟಿವ್ ಅಸೆಸ್ಮೆಂಟ್ 2 ರೂಪಣಾತ್ಮಕ ಪರೀಕ್ಷೆ, ಇದರ ಎರಡನೆಯ ಭಾಗವಾಗಿ ನಾನು ಎರಡನೆಯ FA 2 ಪತ್ರಿಕೆಯನ್ನು ಸಿದ್ಧಪಡಿಸಿದ್ದೇನೆ. ಅದರ ಜೊತೆಯಲ್ಲಿ ಉತ್ತರಗಳನ್ನು ಕೂಡ ಇಲ್ಲಿ ನಾನು ಸಿದ್ಧಪಡಿಸಿದ್ದೇನೆ. ಮಿತ್ರರೇ, ಇದು ತಮ್ಮ ಒಂದು ಅನುಕೂಲಕ್ಕಾಗಿ ಮತ್ತು ಮಾದರಿಯ ಕೇವಲ ಕೇವಲ ಮಾದರಿಯ ಪ್ರಶ್ನೆ ಪತ್ರಿಕೆ ಇರುವುದನ್ನು ತಾವು ಗಮನವಿಟ್ಟು ನೋಡಬೇಕು. ಶಿಕ್ಷಕರು ಇದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಬಹುದಾಗಿದೆ. ವಿದ್ಯಾರ್ಥಿಗಳು ಕೂಡ ನಿಮ್ಮ ಶಿಕ್ಷಕರ ಬದಲಾವಣೆಗಳನ್ನು ನೀವು ಗಮನಿಸಬಹುದು, ಎದುರು ನೋಡಬಹುದಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಈ ಪ್ರಶ್ನೆ ಪತ್ರಿಕೆ 1 ಗಂಟೆಗಾಗಿ ಇರತಕ್ಕಂತಹ ಪ್ರಶ್ನೆ ಪತ್ರಿಕೆ. ಇದಕ್ಕೆ ಗರಿಷ್ಠ ಅಂಕಗಳು 20 ಇರ್ತವೆ. ಈಗ ನಾನು ನೇರವಾಗಿ ಪ್ರಶ್ನೆ ಪತ್ರಿಕೆಯ ಕಡೆಗೆ ಹೋಗ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನಾನು ಈ ನನ್ನ ಪೆನ್ನನ್ನು ಪ್ರತಿಯೊಂದು ಪದದ ಮೇಲೆ ಇಟ್ಟು ಅದನ್ನು ವಿಶ್ಲೇಷಣೆ ಮಾಡ್ತಾ ಹೋಗ್ತೇನೆ, ಓದ್ತಾ ಹೋಗ್ತೇನೆ. ತಾವು ಅದನ್ನು ಗಮನಿಸಬೇಕು. ಇದು ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ರೂಪಣಾತ್ಮಕ ಮೌಲ್ಯಾಂಕನ 2 ಅಂದರೆ FA 2 10ನೇ ತರಗತಿಯ ಪ್ರಥಮ ಭಾಷೆಯ ವಿದ್ಯಾರ್ಥಿಗಳಿಗಾಗಿ ಇರುವುದನ್ನು ತಾವು ಗಮನದಲ್ಲಿಟ್ಟುಕೊಳ್ಬೇಕು. ಇದಕ್ಕೆ ಸಾಧನಾ ಪರೀಕ್ಷೆ 2 ಅಂತ ಕೂಡ ನಾವು ಹೇಳಬಹುದು. ಪ್ರಶ್ನೆ ಪತ್ರಿಕೆ ಇದೆ ಮತ್ತು ಇಲ್ಲಿ ಉತ್ತರಗಳು ಕೂಡ ಇರುವುದನ್ನು ತಾವು ಗಮನಿಸಬೇಕು. ಮೌಲ್ಯಮಾಪನ ಸೂಚಿ ಇದೆ, ಅಂದರೆ ಇದು ಮಾದರಿ ಉತ್ತರ ಪತ್ರಿಕೆ ಆಗಿದೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬೇಕು. ಇಲ್ಲಿ ತಮಗೆ ಸಿಗ್ತಕ್ಕಂತಹ ಸಮಯ 1 ಗಂಟೆ ಹಾಗೂ ಗರಿಷ್ಠ ಅಂಕಗಳು 20. ಈಗ ಮೊದಲನೆಯ ಒಂದು ಸೂಚನೆ ಏನಿದೆ ಅಂತಂದರೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳನ್ನು ನೀಡಲಾಗಿದೆ. ಇವುಗಳಲ್ಲಿ ಸರಿ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ, ಅಂದರೆ ABCD ತಾವು ಉತ್ತರವನ್ನು ಬರೆಯಬೇಕು. ಅಂದರೆ ಉತ್ತರನೂ ಬರೆಯಬೇಕು ಹಾಗೂ ಕ್ರಮಾಕ್ಷರವನ್ನು ಕೂಡ ಬರೆಯಬೇಕು. ಮೊದಲನೆಯದ್ದು ನಾವು ನೋಡೋಣ. ಇಲ್ಲಿ ಸರಿಯಾದ ಉತ್ತರಕ್ಕೆ 1 ಅಂಕ ಇರುತ್ತೆ. ಇನತನೂಜ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ಬಹುವ್ರೀಹಿ, ಬಿ ದ್ವಂದ್ವ, ಸಿ ಕರ್ಮಧಾರೆಯ, ಡಿ ಅಂಶಿ. ಉತ್ತರ ಎ ಬಹುವ್ರೀಹಿ ಸಮಾಸ.
ನಾವು ಎರಡನೆಯ ಪ್ರಶ್ನೆಗೆ ಬರ್ತಾ ಇದ್ದೇವೆ. ಭಾಮಿನಿ ಷಟ್ಪದಿಯಲ್ಲಿ ಇರುವ ಒಟ್ಟು ಮಾತ್ರೆಗಳ ಸಂಖ್ಯೆ. ಎ 64, ಬಿ 102, ಸಿ 144, ಡಿ 112. ಉತ್ತರ ಬಿ 102. ಪ್ರಶ್ನೆ 3, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಹೀಗೆನ್ನುವರು. ಕ್ಷಮಿಸಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ. ಎ ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಸಿ ಮಿಶ್ರ ವಾಕ್ಯ, ಡಿ ಪ್ರಶ್ನಾರ್ಥಕ ವಾಕ್ಯ. ಸಿ ಮಿಶ್ರ ವಾಕ್ಯ. ಈಗ ಎರಡನೇ ಸೂಚನೆ ಇದೆ. ಇಲ್ಲಿ ಕೊಟ್ಟಿರುವ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅಂದರೆ ಸರಿಯಾದ ಪ್ರತಿ ಉತ್ತರಕ್ಕೆ ಇಲ್ಲಿ ನಿಮಗೆ ಒಂದು ಅಂಕ ದೊರೆಯುತ್ತದೆ. ಇಲ್ಲಿ 3 ಗುಣಲೆ 1 ಅಂದರೆ 3 ಪ್ರಶ್ನೆಗಳಿವೆ. ಮೊದಲನೇದ್ದು, ಜಲಿಯನ್ ವಾಲಾಬಾಗ್ ಶಾಂತಿಯುತ ಸಭೆಯು ಯಾವಾಗ ನಡೆಯಿತು? ಉತ್ತರ, ಜಲಿಯನ್ ವಾಲಾಬಾಗ್ ಶಾಂತಿಯುತ ಸಭೆಯು 1919 ಏಪ್ರಿಲ್ 13ರಂದು ನಡೆಯಿತು. ಐದನೇ ಪ್ರಶ್ನೆ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಉತ್ತರ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಮತ್ತು ಸಹದೇವ. ಪ್ರಶ್ನೆ 6, ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಉತ್ತರ, ಅಂದವಾದ ಬರವಣಿಗೆಯು ಉತ್ತಮ ಶಿಕ್ಷಣದ ಅಂಶ. ಇದನ್ನು ಪ್ರತಿಯೊಬ್ಬ ಯುವಕನೂ ಯುವತಿಯೂ ತಿಳಿದುಕೊಳ್ಳಬೇಕು ಎಂದು ಗಾಂಧೀಜಿಯವರ ಅಭಿಪ್ರಾಯವಾಗಿದೆ. ಮುಂದಿನ ಸೂಚನೆ, ಕೊಟ್ಟಿರುವ ಪ್ರತಿ ಪ್ರಶ್ನೆಗೂ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರಿಸಬೇಕು. 2 ಪ್ರಶ್ನೆಗಳು ತಲಾ 2 ಅಂಕಗಳಿರ್ತವೆ. ಉತ್ತರದ ಅಂಶಗಳನ್ನು ಆಧರಿಸಿ ಪ್ರತಿಯೊಂದು ಪ್ರಶ್ನೆಗೂ 2 ಅಂಕಗಳು ನೀಡಬಹುದಾಗಿದೆ. ಇದು ಶಿಕ್ಷಕರಿಗೆ ಹಾಗೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಯಾವ ಪ್ರಕಾರವಾಗಿ ಮೌಲ್ಯಮಾಪನ ಮಾಡ್ತಾರೆ ಅಂತಕ್ಕಂತಹ ಒಂದು ಸೂಕ್ಷ್ಮವಾದಂತಹ ಪರಿಕಲ್ಪನೆ ನೀಡಲಾಗ್ತಾ ಇದೆ. ಪ್ರಶ್ನೆ 7, ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯವೇನು? ಕೆಲವರು ಒಂದು ಕೊಠಡಿಯಲ್ಲಿ ಕುಳಿತು ಟೆಲಿವಿಷನ್ನಲ್ಲಿ ಕೊಲೆ ದೃಶ್ಯವನ್ನು ನೋಡುತ್ತಿರುತ್ತಾರೆ. ಇನ್ನೊಂದು ಕೊಠಡಿಯಲ್ಲಿ ಇದರ ಅರಿವಿಲ್ಲದೆ ತಮ್ಮಷ್ಟಕ್ಕೆ ತಾವಿರುವ ಜನರಿಗೂ ಸ್ವಲ್ಪ ಮಟ್ಟಿಗೆ ದುಗುಡವಾಗುತ್ತದೆ. ಇದೇ ರೀತಿಯ ಕೊಠಡಿಯಲ್ಲಿ ನೃತ್ಯವನ್ನು ನೋಡುತ್ತಿರುವವರ ಖುಷಿ ಭಾವನೆಯು ಪಕ್ಕದ ಕೊಠಡಿಯಲ್ಲಿ ಇದನ್ನು ನೋಡದೆ ತಮ್ಮಷ್ಟಕ್ಕೆ ತಾವೇ ಇದ್ದವರ ಮನಸ್ಸಿನ ಮೇಲೂ ಪರಿಣಾಮ ಬೀರಿ ಸ್ವಲ್ಪ ಮಟ್ಟಿಗೆ ಸಂತೋಷದ ಭಾವನೆ ಉಂಟಾಗುತ್ತದೆ. ಅಂದರೆ ಯಾವ ಜೀವಿಯೂ ತನ್ನಷ್ಟಕ್ಕೆ ತಾನಿಲ್ಲ. ಯಾವುದೇ ಒಂದು ಜೀವಿಗೆ ಆಗುವ ದುಃಖ ದುಮ್ಮಾನ ಪರಿಸರದಲ್ಲಿ ಉಸಿರಾಡುತ್ತಿರುವ ಎಲ್ಲ ಜೀವಿಗಳಲ್ಲೂ ಕಂಪನವನ್ನು ಉಂಟು ಮಾಡುತ್ತಿರುತ್ತದೆ. ಇದು ಅಶೋಕ್ ಪೈ ಅವರು ಹೇಳಿದ ಸಂಶೋಧನಾ ಸತ್ಯ. ಪ್ರಶ್ನೆ ಸಂಖ್ಯೆ 8, ತಾನು ಹೋರಾಡುತ್ತಿರುವುದು ನೆಲಕ್ಕಲ್ಲ ಛಲಕ್ಕೆ ಎಂಬುದನ್ನು ದುರ್ಯೋಧನ ಹೇಗೆ ವಿವರಿಸುತ್ತಾನೆ? ಅದಕ್ಕೆ ಉತ್ತರ ನೋಡಿ. ದುರ್ಯೋಧನನು ಭೀಷ್ಮರನ್ನು ಕುರಿತು ನಾನು ಪಾಂಡವರಲ್ಲಿ ನೆಲಕ್ಕಾಗಿ ಯುದ್ಧ ಮಾಡುವೆನು ಎಂದು ತಿಳಿದಿರುವರೇ? ಖಂಡಿತ ಇಲ್ಲ, ಛಲಕ್ಕಾಗಿ ಯುದ್ಧ ಮಾಡುವೆನು. ನನ್ನ ಪಾಲಿಗೆ ಈ ರಾಜ್ಯ ಪಾಳುಭೂಮಿ. ನನ್ನ ಮಿತ್ರನಾದ ಕರ್ಣನು, ಪ್ರೀತಿಯ ತಮ್ಮನಾದ ದುಶ್ಯಾಸನನು ಹಾಗೂ ನನ್ನ 100 ಜನ ತಮ್ಮಂದಿರು ಶತ್ರುಗಳನ್ನು ಎದುರಿಸಿ ಯುದ್ಧ ಮಾಡಿ ಸತ್ತರು. ಆಗ ನನಗೆ ಕೋಪವು ಹುಟ್ಟಿ ಹೊರಹೊಮ್ಮಿತ್ತು. ಆದ್ದರಿಂದ ಪಾಂಡವರೊಡನೆ ಯುದ್ಧ ಮಾಡಿ ಛಲವನ್ನೇ ಮರೆಯುವೆನು ಎಂದು ವಿವರಿಸುತ್ತಾನೆ. ಮುಂದಿನ ಭಾಗ ನೋಡಿ. ಕೊಟ್ಟಿರುವ ಲೇಖಕರ ಅಥವಾ ಕವಿಗಳ ಕಾಲ, ಸ್ಥಳ ಮತ್ತು ಒಂದು ಕೃತಿ, ಅದನ್ನು ಕುರಿತು ತಾವು ಟಿಪ್ಪಣಿಯಾಗಿ ಬರೆಯಬೇಕು. ಇಲ್ಲಿ ಅಂಕಗಳನ್ನು ಈ ಪ್ರಕಾರವಾಗಿ ಶಿಕ್ಷಕರು ಕೊಡಬಹುದು. ತಾವು ಕೂಡ ವಿದ್ಯಾರ್ಥಿಗಳಾದವರು ತಾವು ಕೂಡ ಇದನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಸ್ಥಳ ಮತ್ತು ಕಾಲಕ್ಕೆ ಒಂದು ಅಂಕ, ಕೃತಿ ಮತ್ತು ಅವರಿಗೆ ಸಿಕ್ಕಿರತಕ್ಕಂಥ ಪ್ರಶಸ್ತಿ ಅದಕ್ಕೆ ಒಂದು ಅಂಕ, ಒಟ್ಟಿಗೆ 2 ಅಂಕಗಳು. ಒಂಬತ್ತನೇದು ಶ್ರೀ DS Jayappagowda. Shri Dasarahalli Subbegowda Jayappagowda ಇವರು ಪೂರ್ಣ ಹೆಸರು ಬಂತು ನೋಡ್ರಿ. ಕ್ರಿಸ್ತ ಶಕ 1947ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿಯಲ್ಲಿ ಜನಿಸಿದರು. ಇಲ್ಲಿ ನಾನು ದಾಸರಹಳ್ಳಿ ಅಂತ ಹೇಳಿದೆ, ಕ್ಷಮಿಸಿರಿ, ದಾರದಹಳ್ಳಿ. ಇವರು ಮೈಸೂರು ವಿಶ್ವವಿದ್ಯಾನಿಲಯದ ಭಾಷಾಂತರ ಮತ್ತು ಪಠ್ಯಪುಸ್ತಕ ವಿಭಾಗದಲ್ಲಿ ಸೇವೆಯನ್ನು ಸಲ್ಲಿಸುವ ಮೂಲಕ ಇತಿಹಾಸ ಮತ್ತು ಭಾಷಾಂತರ ವಿಷಯಗಳಲ್ಲಿ ಹತ್ತಿರವಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರು ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು, ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು, ಮೈಸೂರು ಒಡೆಯರು, ಜನಪದ ಆಟಗಳು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ.
ಶ್ರೀಯುತರ ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇವರು ಧಾರವಾಡ ಕರ್ನಾಟಕ ಸಂಘದ ಸಂಶೋಧನಾ ಬಹುಮಾನಕ್ಕೆ ಪಾತ್ರರಾಗಿದ್ದಾರೆ. ವಿದ್ಯಾರ್ಥಿಗಳೇ, ಇನ್ನು ನೋಡಿ, ಕೊಟ್ಟಿರುವ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ವಿಸ್ತರಿಸಿ ಬರೆಯಿರಿ. ಅಲ್ಲಿ ಅಂಕಗಳ ವಿಂಗಡಣೆ ಹೇಗಿರ್ತದೆ ಅಂತಂದರೆ, ಗಾದೆಯ ಮಹತ್ವದ ವಿವರಣೆಗೆ ಒಂದು ಅಂಕ, ಉದಾಹರಣೆಯೊಂದಿಗೆ ಅದರ ಅರ್ಥ, ಗಾದೆಯ ಅರ್ಥ ಬರೆದರೆ ಅದಕ್ಕೆ ಒಂದು ಅಂಕ. ಇನ್ನು ಕೆಲವರು ಇದಕ್ಕೆ ಅರ್ಧ ಅರ್ಧ ಅಂಕಗಳಾಗಿಯೂ ಕೂಡ ಮಾಡ್ತಾರೆ. ಅದರ ಬಗ್ಗೆ ನೀವು ನಿಮ್ಮ ಗುರುಗಳಿಂದ ಸಲಹೆ ಪಡೆಯಬಹುದಾಗಿದೆ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ತಾವು ಖಂಡಿತವಾಗಿಯೂ ಇದನ್ನು ಬರದೇ ಬರೀತೀರಿ. ಮಾತೇ ಮುತ್ತು ಮಾತೇ ಮೃತ್ಯು, ಇದು ಕೂಡ ತುಂಬ ಸರಳವಾಗಿದೆ. ಇವುಗಳನ್ನು ತಾವು ತಿಳಿದುಕೊಂಡು ಅಭ್ಯಾಸ ಮಾಡಬೇಕು. ಇನ್ನು ನಾನು ಮುಂದೆ ಬರ್ತಾ ಇದ್ದೇನೆ. ಇಲ್ಲೇನಂತಂದರೆ, ಕೊಟ್ಟಿರುವ ಹೇಳಿಕೆ ಸಂದರ್ಭದೊಡನೆ ವಿವರಿಸಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಆಗಾಗ ಈ ಹೇಳಿಕೆ ಅಂತಕ್ಕಂಥದಕ್ಕೆ ಬದಲಾಗಿ ಕೊಟ್ಟಿರುವ ವಾಕ್ಯವನ್ನು ಅಥವಾ ಈ ಮಾತನ್ನು ಅಥವಾ ಕೊಟ್ಟಿರುವ ಪ್ರಸ್ತುತ ವಾಕ್ಯವನ್ನು ಹೀಗೇನಾದರೂ ಕೇಳಿದ್ರೂ ಕೂಡ ತಾವು ಯಾವುದೇ ರೀತಿಯ ಆತಂಕಕ್ಕೊಳಗಾಗಬಾರದು. ಅದು ಸಂದರ್ಭ ಮತ್ತು ವಿವರಣೆ ಇರ್ತದೆ. ಅದನ್ನು ಸಂದರ್ಭದ ದೊಡನೆ ಸ್ಪಷ್ಟೀಕರಣ ಹೆಂಗೆ ಹೆಂಗೆ ಮಾಡಬೇಕು ಅಂದ್ರೆ, ಇಲ್ಲಿ ಆಯ್ಕೆ ಅಂದರೆ ಅದು ಯಾವ ಕವಿ ಬರೆದಿದ್ದಾರೆ, ಕರ್ತೃ ಯಾರು, ಇನ್ನು ಆಕಾರ ಅಂದರೆ ಯಾವ ಗ್ರಂಥದಿಂದ ಆ ಪಾಠವನ್ನು ಆಯ್ದುಕೊಳ್ಳಲಾಗಿದೆ, ಇನ್ನು ಸಂದರ್ಭ ಯಾರು ಹೇಳಿದರು, ಯಾರಿಗೆ ಹೇಳಿದರು, ಯಾವಾಗ ಹೇಳಿದರು. ಈ ಪ್ರಕಾರವಾಗಿ ಒಟ್ಟು 2 ಅಂಕಗಳಿಗೆ ಇಲ್ಲಿ ಈ ಒಂದು ಸಂಕಲನಾತ್ಮಕ ಪರೀಕ್ಷೆಯಲ್ಲಿ 2 ಅಂಕಗಳಿಗೆ ಮಾತ್ರ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈ ರೂಪಣಾತ್ಮಕ ಪರೀಕ್ಷೆಯಲ್ಲಿ ಇರ್ತದೆ. ಇನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ನೀವು ಇನ್ನಷ್ಟು ವಿಸ್ತೃತವಾಗಿ ಅಲ್ಲಿ ಬರೀಬೇಕಾಗ್ತದೆ. ಇಲ್ಲಿ ಉದಾಹರಣೆಗೆ, ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಆಯ್ಕೆ. ಈ ವಾಕ್ಯವನ್ನು ಶ್ರೀ ದೇವನೂರು ಮಹಾದೇವ ಅವರು ರಚಿಸಿರುವ ಎದೆಗೆ ಬಿದ್ದ ಅಕ್ಷರ ಕೃತಿಯಿಂದ ಆಯ್ದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಅಂದರೆ ಮೂಲ ಆಕರ ಗ್ರಂಥವೂ ಅದೇ ಇದೆ, ಅದರ ಹೆಸರು ಕೂಡ ಇಲ್ಲಿ ನಿಮಗಿರ್ತಕ್ಕಂಥ ಇದರ ಟೈಟಲ್ ತಲೆಬರಹ ಕೂಡ ಈ ಪಾಠಕ್ಕೆ ಅದೇ ಇದೆ. ಸಂದರ್ಭ: ಲೇಖಕರಾದ ದೇವನೂರು ಮಹಾದೇವ ಅವರು ವಚನಕಾರರು ತಮ್ಮ ಸುತ್ತಮುತ್ತ ಇರುವ ದೇವರುಗಳನ್ನು ದೇವರು ಅಂದುಕೊಂಡು ಇರಲಿಲ್ಲ. ಪ್ರತಿಯೊಬ್ಬ ವಚನಕಾರರಿಗೂ ಅವರದೇ ಆದ ಇಷ್ಟ ದೈವ ಇತ್ತು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಈ ಮಾತಿನ ಸ್ವಾರಸ್ಯವನ್ನು ಕೂಡ ನಾವು ನೋಡಬೇಕಾಗಿದೆ. ಸ್ವಾರಸ್ಯ ಅಂತಂದರೆ ಆ ವಾಕ್ಯದ ಮೂಲ ಅರ್ಥ.
ವಚನಕಾರರಿಗೆ ಅವರವರ ಪ್ರಜ್ಞೆಯೇ ದೇವರು, ಆದ್ದರಿಂದ ಅವರು ನುಡಿದಂತೆ ನಡೆಯಬೇಕಾಯಿತು. ಏಕೆಂದರೆ ತಮ್ಮ ಪ್ರಜ್ಞೆಯ ಮುಂದೆ ಸುಳ್ಳು ಹೇಳಲು ಆಗುವುದಿಲ್ಲ, ಅದು ಕಷ್ಟವಾಗುತ್ತದೆ ಎಂಬುದನ್ನು ಈ ಮಾತಿನ ಮೂಲಕ ಸ್ವಾರಸ್ಯವಾಗಿ ಹೇಳಿದ್ದಾರೆ. ಮುಂದೆ ಹೋಗೋಣ. ಇಲ್ಲಿ 2 ಅಂಕದ ಒಂದು ಪ್ರಶ್ನೆ ಬರ್ತದೆ. ಪದ್ಯ ಭಾಗವನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ನಿಮಗೆ ನಿರ್ದೇಶನ ಕೂಡ ಇದೆ. ಹೆಚ್ಚು ಕಡಿಮೆ ಅರ್ಧ ಅಂಕಗಳು ಪ್ರತಿಯೊಂದು ಸಾಲಿಗಿರ್ತದೆ. ಅದು ಹೆಚ್ಚು ಕಡಿಮೆ ಇದೆ, ಅಂದಾಜು, ಅನುಮಾನ. ಇಲ್ಲೇನು ಮಾಡಿರ್ತಾರೆ ಅಂತಂದರೆ, ಪದ್ಯದ ಮೊದಲಿನ ಒಂದು ಅಥವಾ ಎರಡು ಪದಗಳು ಹಾಗೂ ಪದ್ಯದ ಕೊನೆಯ ಒಂದು ಅಥವಾ ಎರಡು ಪದಗಳು ಸಾಮಾನ್ಯವಾಗಿ ಕೊಟ್ಟು ಉಳಿದದ್ದು ಡ್ಯಾಶ್ ಇರ್ತದೆ, ನೀವು ಪೂರ್ಣಗೊಳಿಸಬೇಕಾಗಿರ್ತದೆ. ಇಲ್ಲಿ ಪೂರ್ಣಗೊಳಿಸಿದ್ದೇ ಇರುವುದು. ಇಲ್ಲಿ ಎರಡು ಕೊಟ್ಟಿದ್ದಾರೆ, ಎರಡು ಕೊಟ್ಟರು ಎರಡರಲ್ಲಿ ಒಂದನ್ನು ನೀವು ಪೂರ್ಣಗೊಳಿಸಿದ್ರೆ ಸಾಕು. ನಾನು ಓದುವ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೇನೆ, ಆದರೂ ಕೂಡ ವೇಗವಾಗಿ ಓದ್ತೇನೆ. ಕೊರಳ ಸೆರೆ ಹಿಗ್ಗಿದವು ದೃಗಜಲ ಉರವಣಿಸಿ ಕಡು ನೊಂದನ ಕಟಾ ಕುರುಪತಿಗೆ ಕೇಡಾದುದೆಂದನು. ತನ್ನ ಮನದೊಳಗೆ ಹರಿಯ ಹಗೆ ಹೊಗೆ ದೂರ ದೂರಹದೆ ಬರಿದೇ ಓಹುದೇ ತನ್ನ ವಂಶವನ್ ಅರುಹಿ ಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಅಥವಾ ಮಾರಿಗೌತಣವಾಯಿತು ನಾಳಿನ ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನ್ನು ತೀರಿಸಿಯೇ ಪತಿಯ ಅವಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ. ಪತ್ರಿಕೆಯ ಕೊನೆಯ ಭಾಗಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಕೂಡ 2 ಅಂಕಗಳಿಗಿರ್ತಕ್ಕಂಥದ್ದು. ಸಾರಾಂಶ ಬರೀಬೇಕಾಗ್ತದೆ. ಕೊಟ್ಟಿರುವ ಪದ್ಯದ ಸಾರಾಂಶವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಕೊಟ್ಟಿರ್ತಕ್ಕಂತಹ ಈ ಒಂದು ಪದ್ಯ ಏನಿದೆ ಇದರ ಅರ್ಥ, ಭಾವಾರ್ಥ ಬರೆಯಬೇಕು. ಇನ್ನು ಇದಕ್ಕೆ ಅಂಕಗಳ ವಿಂಗಡಣೆ, ಮೌಲ್ಯವನ್ನು ಗುರುತಿಸುವುದಕ್ಕಾಗಿ 1 ಅಂಕ, ಇದರ ಸಾರಾಂಶ ಬರೆಯುವುದಕ್ಕಾಗಿ ಮತ್ತು ನಿಮ್ಮ ಭಾಷಾ ಶೈಲಿಗಾಗಿ 1 ಅಂಕ. ಇದು ಯಾವಾಗಲೂ ಸಬ್ಜೆಕ್ಟಿವ್, ವಸ್ತುನಿಷ್ಠವಾಗಿರ್ತದೆ. ವಿದ್ಯಾರ್ಥಿಗಳೇ ನೆನ್ಪಿಟ್ಕೊಳ್ರಿ, ವಸ್ತುನಿಷ್ಠ ಆಗಿರ್ತದೆ, ವಿಷಯ ಮುಖ್ಯವಾಗಿರ್ತದೆ. ಇಲ್ಲಿ ಅಬ್ಜೆಕ್ಟಿವಿಟಿ ಇರೋದಿಲ್ಲ. ಈಗ ಈ ಪದ್ಯದ ಒಂದು ಭಾಗ ನಾನು ಓದ್ತೇನೆ, ಆನಂತರ ಅದರ ವಿಶ್ಲೇಷಣೆಯನ್ನು ನಾವು ನೋಡೋಣ. ಕಾದದಿರೇನಜ್ಜ ಪಾಂಡವರಾದರ್ ಮೇಣ್ ಇಂದಿನ ಒಂದೇ ಸಮರದೋಳ್ ಆಂ ಮೇಣ್ ಆದೆನ್ ಅದರಿಂದೇ ಪಾಂಡವರ್ಗೆ ಆದುದು ಮೇಣ್ ಆಯಿತು ಕೌರವಂಗೆ ಅವನಿತಳಂ. ಇದನ್ನು ಬಿಡಿಸಿ ಓದುವುದು ನಿಮ್ಮ ಗುರುಗಳಿಂದ ಕೇಳಿ ತಿಳಿದುಕೊಳ್ಳ್ರಿ.
ಈ ಚರಣವನ್ನು, ಇದು ಉತ್ತರದ ಒಂದು ಮಾದರಿಯಾಗಿದೆ, ದಯವಿಟ್ಟು ಈ ಮಾದರಿಯನ್ನು ತಾವು ಗಮನಿಸಬೇಕು. ಈ ಚರಣ, ಚರಣ ಅಂದರೆ ಈ ಭಾಗ, ಈ ಪಾದ ಅಂತ ಅರ್ಥ ಆಗ್ತದೆ. ಮಹಾಕವಿಯಾಗಿರ್ತಕ್ಕಂತಹ ರನ್ನ ರಚಿಸಿರುವ ಸಾಹಸ ಭೀಮ ವಿಜಯಂ ಎನ್ನುವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಛಲಮನೇ ಮೆರೆವೆಂ ಎಂಬ ತಲೆಬರಹ ಹೊಂದಿರತಕ್ಕಂಥ ಪದ್ಯಭಾಗದಿಂದ ಆರಿಸಲಾಗಿದೆ. ದುರ್ಯೋಧನನು ಛಲದಂಕಮಲ್ಲ ಎಂದು ಪ್ರಖ್ಯಾತನಾದವನು. ಭೀಷ್ಮನು ಸಂಧಿಗೆ ಒಪ್ಪಿಕೋ ಎಂದರೆ ಅದಕ್ಕೆ ಒಪ್ಪದೆ ದುರ್ಯೋಧನನು ಮುಗುಳು ನಗೆ ನಕ್ಕು ಹೇಳುವ ಈ ಮಾತುಗಳು ವೀರೋಚಿತವಾಗಿವೆ. ಇಲ್ಲಿ ದುರ್ಯೋಧನನ ಪಾಂಡವರ ಮೇಲಿನ ಕೋಪ, ಯುದ್ಧ ಮಾಡುವ ದೃಢ ನಿರ್ಧಾರ ಹಾಗೂ ಬದುಕಿರುವ ತನಕ ಪಾಂಡವರಿಗೆ ರಾಜ್ಯವನ್ನು ಬಿಡೆನು ಎಂಬ ಛಲವಂತಿಕೆಗಳು ಬಹು ಸಾರಸ್ಯಪೂರ್ಣವಾಗಿ ವ್ಯಕ್ತವಾಗಿವೆ. ದುರ್ಯೋಧನನು ಭೀಷ್ಮರನ್ನು ಕುರಿತು, ಅಜ್ಜ, ನಾನು ಪಾಂಡವರೊಡನೆ ಯುದ್ಧ ಮಾಡದೇ ಇರುವುದಿಲ್ಲ. ಇಂದಿನ ಯುದ್ಧದಲ್ಲಿ ಒಂದು ಪಾಂಡವರು ಭೂಮಿಗೆ ಒಡೆಯರಾಗುವರು ಅಥವಾ ನಾನು ಭೂಮಿಗೆ ಒಡೆಯನಾಗುವೆನು. ಆದ್ದರಿಂದ ನಾನು ಯುದ್ಧವನ್ನು ಮಾಡುವೆನು ಎಂದು ಹೇಳಿದನು. ವೀರನಾದವನಿಗೆ ಸಾಮ್ರಾಜ್ಯದ ಮೋಹಕ್ಕಿಂತಲೂ ಛಲವೇ ಮುಖ್ಯ ಎಂಬ ಮೌಲ್ಯಯುತ ಸಂದೇಶ ಇಲ್ಲಿ ಅಭಿವ್ಯಕ್ತಗೊಂಡಿದೆ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಪಾಠ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಸಮೇತವಾಗಿ ತಮ್ಮೊಂದಿಗೆ ಚರ್ಚಿಸಿದ್ದೇನೆ. ದಯವಿಟ್ಟು ಒಂದು ವೇಳೆ ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ಹೋಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಇಷ್ಟವಾಗಿದ್ದರೆ ಅದನ್ನು ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಅದನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತಷ್ಟು ವಿಡಿಯೋ ಪಾಠಗಳನ್ನು ಮಾಡಿ ತಮ್ಮ ಗಮನಕ್ಕೆ ತರ್ತೇನೆ ಅಂತ ಹೇಳಿ ಹೇಳ್ತಾ ಇವತ್ತಿನ ಪಾಠ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಇದುವರೆಗೆ ನನ್ನೊಂದಿಗೆ ಇದ್ದ ಕಾರಣಕ್ಕಾಗಿ ಧನ್ಯವಾದಗಳು ಮತ್ತು ಶಿಕ್ಷಕ ಬಾಂಧವರಿಗೆ ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇವತ್ತಿನ ಪಾಠ ಮುಗಿಸ್ತೇನೆ.